ರಾಜ್ಯದಲ್ಲಿ ಶಕ್ತಿ ಯೋಜನೆಗೆ ಭರ್ಜರಿ ರೆಸ್ಪಾನ್ಸ್ ಸಿಕ್ಕಿದೆ. ಕೋಟ್ಯಾಂತರ ಮಹಿಳೆಯರು ಶಕ್ತಿ ಯೋಜನೆಯ ಅನುಕೂಲವನ್ನ ಪಡೆದುಕೊಳ್ತಾ ಇದ್ದಾರೆ. ಶಕ್ತಿ ಯೋಜನೆ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಕೊಡೋದಕ್ಕೆ ನಮ್ ಜೊತೆ ಸಾರಿಗೆ ಹಾಗೂ ಮುಜರಾಯಿ ಸಚಿವರಾದಂತಹ ರಾಮಲಿಂಗಾರೆಡ್ಡಿ ಸರ್ ಇದ್ದಾರೆ. ಬನ್ನಿ ಅವ್ರನ್ನ ಮಾತಾಡ್ಸೋಣ. ಸರ್ ನಮಸ್ಕಾರ, ಹೇಗಿದ್ದೀರಾ ಸರ್?
ನಮಸ್ಕಾರ, ಚೆನ್ನಾಗಿದ್ದೀರಮ್ಮ?
ಏನ್ ಹೇಳ್ತೀರಾ ಸರ್ ಈ ಯೋಜನೆ ಬಗ್ಗೆ?
ನಮ್ಮ ಪಕ್ಷ ಮಂಗಳೂರಿಗೆ ರಾಹುಲ್ ಗಾಂಧಿಯವರು ಬಂದಿದ್ರು. ಅಲ್ಲಿ ಫಿಶರ್ಮನ್ಸ್ ಒಂದು ಮೀಟಿಂಗ್ ಆಯಿತು. ಆ ಸಂದರ್ಭದಲ್ಲಿ ಹೆಣ್ಮಕ್ಳು ನಮಗೆ ಉಚಿತ ಬಸ್ ಪ್ರಯಾಣಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ಅಲ್ಲಿ ಕೇಳ್ಕೊಂಡ್ರು. ಅದಾದಮೇಲೆ ಆವತ್ತೇ ಅಲ್ಲೇ ನಮ್ಮ ಆಗ ವಿಪಕ್ಷದ ನಾಯಕರಾಗಿದ್ದಂಥ ಸಿದ್ದರಾಮಯ್ಯವರು, ನಮ್ಮ ಪಕ್ಷದ ಅಧ್ಯಕ್ಷರಾದ ನಮ್ಮ ಶಿವಕುಮಾರ್ ಅವರು, ಸುರ್ಜೇವಾಲ ಅವರು ಎಲ್ಲ ಇದ್ದರು. ಆಮೇಲೆ ನಮ್ಮ ಮ್ಯಾನಿಫೆಸ್ಟೋದಲ್ಲೂ ಕೂಡ ಅದನ್ನು ಸೇರಿಸಿದ್ರು. ಮತ್ತು ಎಲೆಕ್ಷನ್ ಆಯಿತು, ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿ ಆದರು, ನಮ್ಮ ಪಕ್ಷದ ಅಧ್ಯಕ್ಷರೇ ಉಪಮುಖ್ಯಮಂತ್ರಿ ಆದರು. 20ಕ್ಕೆ ನಮ್ಮ ಸರ್ಕಾರ ರಚನೆ ಆಯಿತು, ಮೇ 20ಕ್ಕೆ. ಜೂನ್ 21ಕ್ಕೆ ಶಕ್ತಿ ಕಾರ್ಯಕ್ರಮ ಪ್ರಾರಂಭ ಆಯಿತು. ಆಗ ಪ್ರಾರಂಭ ಆಗಿ ಈಗ 2 ವರ್ಷ 1 ತಿಂಗಳಲ್ಲಿ ಒಟ್ಟು 494 ಕೋಟಿಗಿಂತಲೂ ಹೆಚ್ಚು ಮಹಿಳೆಯರು ಓಡಾಡಿದ್ದಾರೆ. 14ನೇ ತಾರೀಕು ಅಥವಾ 15ನೇ ತಾರೀಕು 500 ಕೋಟಿಗೆ ರೀಚ್ ಆಗುತ್ತೆ. 500 ಕೋಟಿ ಮಹಿಳೆಯರು ಉಚಿತ ಪ್ರಯಾಣ 500 ಕೋಟಿಗೆ 14 ಅಥವಾ 15ಕ್ಕೆ ರೀಚ್ ಆಗುತ್ತೆ. ಅದಕ್ಕೆ ಅವತ್ತೊಂದು ಸಣ್ಣ ಕಾರ್ಯಕ್ರಮ, 500 ಕೋಟಿ ಯಾರಿಗೂ ಟಿಕೆಟ್ ತಗೊಳ್ತಾರೋ ಅಂಥವ್ರಿಗೆ ಒಂದು ಗೌರವ ಕೊಡೋದ್ರ ಮುಖಾಂತರ ಅದನ್ನು ಸೆಲೆಬ್ರೇಟ್ ಮಾಡ್ತೀವಿ.
ಸರ್, ಇವಾಗ 500 ಕೋಟಿ ಜನರು ಓಡಾಡ್ಬೇಕು ಅಂತಂದ್ರೆ ಇದು ತುಂಬಾ ಚಿಕ್ಕ ವಿಷಯ ಏನು ಅಲ್ಲ ಸರ್. ಇದಕ್ಕೆ ಟಿಕೆಟ್ ಮೌಲ್ಯ ಎಷ್ಟಿರುತ್ತೆ? ಸಾರಿಗೆ ನಿಗಮ ಇದನ್ನ ಹೇಗ್ ಭರಿಸ್ತಾ ಇದೆ?
12,000 ಕೋಟಿ, 12,000 ಕೋಟಿ ಖರ್ಚಾಗ್ತಿದೆ.
ಅವತ್ತು ಕಾರ್ಯಕ್ರಮ ಎಲ್ಲಿರುತ್ತೆ? ಕಾರ್ಯಕ್ರಮದ ರೂಪುರೇಷೆಗಳು ಸರ್?
ಕಾರ್ಯಕ್ರಮ ಅಂತ ಏನು ಮಾಡೋದಿಲ್ಲ, ನೋಡಿಕೊಂಡು ಎಲ್ಲಾದರೂ ಒಂದು ಬಸ್ಸಲ್ಲಿ ಒಂದು ಟೈಮ್ ಗೊತ್ತಾಗುತ್ತೆ ನಮಗೆ, ಯಾವ ಟೈಮ್ಗೆ 500ನೇ ಟಿಕೆಟ್ ಆಗ್ಬೋದು ಅಂತ. ಅದನ್ನು ಸ್ವಲ್ಪ ಹೆಚ್ಚು ಕಮ್ಮಿ, ಎಕ್ಸಾಕ್ಟಾಗಿ ಅನ್ನೋದಕ್ಕಿಂತಲೂ ಹೆಚ್ಚು ಕಮ್ಮಿ ಗೊತ್ತಾಗುತ್ತೆ. ಅದನ್ನು ನೋಡಿಕೊಂಡು ಅವತ್ತು CM, DCM, ನಾನು ಎಲ್ಲ ಇರ್ತೀವಿ. ಅವತ್ತು ಆ ಬಸ್ಸಲ್ಲಿ ಮಹಿಳೆಯರು ಇರ್ತಾರೆ, ಎಲ್ಲರಿಗೂ ಕೂಡ ಗೌರವ ಕೊಡುವಂಥ ಕೆಲಸ, ಒಂದು ಹಾನರ್ ಮಾಡುವಂಥದ್ದು.
ಸರ್, ಸರ್ಕಾರ ರಚನೆ ಆದಾಗ ಫಸ್ಟ್ ಜಾರಿಯಾಗಿದ್ದೆ ಶಕ್ತಿ ಯೋಜನೆ. ಒಂದು ಕಾರ್ಯಕ್ರಮ ಮಾಡಿ ಅವತ್ತಿಂದ ಚಾಲನೆ ಕೊಟ್ರಿ. ಇವತ್ತು ಇಷ್ಟು ದೊಡ್ಡ ಮಟ್ಟಿಗೆ ಬೆಳೆದಿದೆ. ಅದ್ರ ಜೊತೆಗೆ ಸರ್ ಸಾಕಷ್ಟು ಬಸ್ಗಳು ಖರೀದಿ ಆಗಿದೆ ನಿಗಮದಲ್ಲಿ ನೀವು ಬಂದ ನಂತರ. ಇದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ಹಿಂದಿನ ಸರ್ಕಾರದಲ್ಲಿ ನಾನಾ ಕಾರಣಗಳಿಂದ 19ರಿಂದ 23ರವರೆಗೂ ಕೂಡ BMTCನಲ್ಲಿ 450 ಬಸ್ ತೊಗೊಂಡಿದ್ರು. ಉಳಿದಾಗೆ ತೊಗೊಂಡಿರಲಿಲ್ಲ ಮೂರು ಕಾರ್ಪೊರೇಷನ್ನಲ್ಲಿ. ಯಾಕೆ ಅಂತ ನಾನು ಅದನ್ನು ಕೇಳೋಕ್ಕೋಗಲ್ಲ ಈಗ. ಆಮೇಲೆ ರಿಕ್ರೂಟ್ಮೆಂಟು ಅಷ್ಟೇ, 2016ರಲ್ಲಿ ರಿಕ್ರೂಟ್ಮೆಂಟ್ ಆಗಿದ್ದು. BMTC ಮಾತ್ರ 2018ರಲ್ಲಿ ಮಾಡಿದರು. ಸುಮಾರು 14,000 ಜನ ರಿಟೈರ್ಡ್ ಆಗಿದ್ದರು, ರಿಕ್ರೂಟ್ಮೆಂಟ್ ಮಾಡಿರಲಿಲ್ಲ. ಆ ಸಂದರ್ಭದಲ್ಲಿ ನಮಗೆ ಭಾಳ ಸಮಸ್ಯೆಗಳಿತ್ತು. ಬಸ್ಸಸ್ಸು ಕೊರತೆ ಇತ್ತು, ಸ್ಟಾಫ್ ಕೊರತೆ ಇತ್ತು. ಕರೋನಾ ಸಂದರ್ಭದಲ್ಲಿ ಸುಮಾರು 3,800 ಬಸ್ಸು ನಿಲ್ಲಿಸ್ಬಿಟ್ಟಿದ್ರು. ಜೊತೆಗೆ 4,000 ಕೋಟಿ ಸಾಲ ಬೇರೆ ಇತ್ತು. ಇದೆಲ್ಲ ಇದ್ದರೂ ಕೂಡ ಚಾಲೆಂಜ್ ಆಗಿ ತಗೊಂಡು ನಾವು ಮಾಡಿದ್ವಿ. ಈಗ ನಮ್ಮಲ್ಲಿ 9,000 ಜನ ರಿಕ್ರೂಟ್ಮೆಂಟ್ ಆಯಿತು, 1,000 ಜನ ಅನುಕಂಪದ ಆಧಾರದ ಮೇಲೆ ಆಯಿತು, 10,000 ಜನ ಅಂದ್ಕೊಳ್ಳಿ ಹತ್ತತ್ರ. ಆಮೇಲೆ 5,100 ಚಿಲ್ಲರೆ ಬಸ್ಸು ಬಂದಿದೆ. ಇನ್ನೂ ಒಂದು 800 ಬಸ್ಸಸ್ ಬರುತ್ತೆ, ಎಲೆಕ್ಟ್ರಿಕಲ್ ಬಸ್ಸಸ್ಸು. ಒಟ್ಟು 5,800 ಬಸ್ಸಸ್ಸು ಸೇರ್ಪಡೆ ಆದಾಗ ಹಾಗೆ ಆಗುತ್ತೆ. ಮತ್ತು ಏನೋ ಒಂದು ಕ್ಯಾನ್ಸಲ್ ಮಾಡಿದ್ರಲ್ಲ ಕರೋನಾ ಸಂದರ್ಭದಲ್ಲಿ, 3,800 ಬಸ್ಸು ಅಂದರೆ ಒಂದು ಬಸ್ಗೆ ಒಂದು 5-6 ಶೆಡ್ಯೂಲ್ಸ್ ಇರುತ್ತೆ. ನಗರದಲ್ಲಾದರೆ 8-9 ಶೆಡ್ಯೂಲ್ಸ್ ಇರುತ್ತೆ. ಅದನ್ನೆಲ್ಲ ಕೂಡ ಪ್ರಾರಂಭ ಮಾಡಿದ್ವಿ. 1,54,000 ಶೆಡ್ಯೂಲ್ಸ್ ಇದ್ದಿದ್ದು ಇನ್ನು 22,000 ಅಧಿಕ ಶೆಡ್ಯೂಲ್ಸು ಹಾಕ್ಕೊಂಡು ಇದನ್ನು ನಡ್ಸ್ಕೊಂಡೋಗುವಂಥ ಕೆಲಸ ಮಾಡಿದ್ವಿ. ಪ್ರಾರಂಭದಲ್ಲಿ ಸ್ವಲ್ಪ ನಮ್ಗೆ ಅಡಚಣೆ ಆಯಿತು ಶಾಲಾ ಮಕ್ಕಳಿಗೆ, ಯಾಕಂದರೆ 80 ಲಕ್ಷದಿಂದ ಒಂದೇ ಸಲ 21 ಕೋಟಿ ರೀಚ್ ಆಗೋಯ್ತು ಜನ.
ಹೌದೌದು.
20-25 ಲಕ್ಷ ಜನ ಪ್ರತಿದಿನ ಜಾಸ್ತಿ ಓಡೋಕೆ ಸ್ಟಾರ್ಟ್ ಮಾಡಿದ್ರು. ಅಂಥ ಸಂದರ್ಭದಲ್ಲಿ ನಮ್ಮ ಸಂಸ್ಥೆಯ ಎಲ್ಲ ಅಧಿಕಾರಿ ವರ್ಗದವರು, ವಿಶೇಷವಾಗಿ ಡ್ರೈವರ್ಸು, ಕಂಡಕ್ಟರ್ಸು, ಮೆಕ್ಯಾನಿಕ್ಸು ಎಲ್ಲ ಶ್ರಮಪಟ್ಟು ಕೆಲಸ ಮಾಡಿದ್ದರಿಂದ ಇದೆಲ್ಲ ಮಾಡೋದಕ್ಕೆ ಸಾಧ್ಯ ಆಗಿದೆ.
ಸರ್, ನೀವು ಗ್ಯಾರಂಟಿಗಳನ್ನ ಜಾರಿ ಮಾಡಿದಾಗ ತುಂಬಾ ದಿನಗಳ ತನಕ ಇದನ್ನ ನಡ್ಸಕ್ ಆಗೋದಿಲ್ಲ ಅಂತೆಲ್ಲ ಮಾತುಗಳು ಕೇಳಿ ಬರ್ತಾ ಇತ್ತು. ಶಕ್ತಿ ಯೋಜನೆನೂ ಕೂಡ ಎಷ್ಟ್ ದಿನ ಫ್ರೀ ಬಸ್ ಕೊಡ್ತಾರೆ ಇವರು ಅಂತೆಲ್ಲ ಸ್ವಲ್ಪ ಮಾತು ಬರ್ತಾ ಇತ್ತು. ಇವಾಗ ಇಷ್ಟರ ಮಟ್ಟಿಗೆ ರೀಚ್ ಆಗಿದೆ, ಏನ್ ಹೇಳ್ತೀರಾ ಸರ್ ಅಂಥವ್ರಿಗೆ?
ಈಗ ವಿಶೇಷವಾಗಿ ವಿಪಕ್ಷಗಳು, ಅದರಲ್ಲೂ BJP ಪಕ್ಷ, ನಾವು ಫ್ರೀ ಬಸ್ ಕೊಡ್ತೀವಿ ಅಂದಾಗ ಇವರು ಎಲೆಕ್ಷನ್ಗೋಸ್ಕರ ಘೋಷಣೆ ಮಾಡ್ತಾರೆ, ಆಮೇಲೆ ಮಾಡಲ್ಲ ಅಂದರು. ಎಲೆಕ್ಷನ್ ಆಯಿತು, ಗೆದ್ವಿ, ಪ್ರಾರಂಭ ಮಾಡಿದ್ವಿ. ಒಂದೇ ತಿಂಗಳಿಗೇನೆ ಬೊಮ್ಮಾಯಿಯವರು ಚೀಫ್ ಮಿನಿಸ್ಟರ್ ಆಗಿದ್ದರು. ಆಮೇಲೆ ಅವರು ವಿಪಕ್ಷದಲ್ಲಿದ್ದರು. ಅವರು ಕೂಡ ಟೀಕೆ ಮಾಡಿದ್ರು, ಏನು ಬಸ್ಸುಗಳೆಲ್ಲ ಅಂದರೆ ಅಲ್ಲಿ ನಿಲ್ಲಿಸ್ಬಿಡ್ತಾರೆ, ಡೀಸೆಲ್ ಇಲ್ಲದೆ ನಿಂತು ಹೋಗ್ಬಿಡುತ್ತೆ, ಸಂಬಳ ಸರಿಯಾಗಿ ಕೊಡೋದಿಲ್ಲ, ಕೊಡೋಕ್ಕಾಗೋದಿಲ್ಲ ಅಂತೆಲ್ಲ ಅವರು ಕೂಡ ಟೀಕೆ ಮಾಡಿದ್ರು. ಅವ್ರ ಕಾಲದಲ್ಲಿ ತಿಂಗಳಿಗೆ 2 ಸಲ ಸಂಬಳ ಕೊಡ್ತಾಯಿದ್ರು, ತಿಂಗಳಿಗೆ 2 ಸಲ ಕೊಡ್ತಾಯಿದ್ರು, ಒಂದು ಸಂಬಳನ 2 ಸಲ ಕೊಡ್ತಾಯಿದ್ರು. 3,800 ಬಸ್ಸು ನಿಲ್ಲಿಸೇ ಬಿಟ್ಟಿದ್ರು ಆ ಕರೋನಾ ಸಂದರ್ಭದಲ್ಲಿ. ರಿಕ್ರೂಟ್ಮೆಂಟು ಮಾಡಿರಲಿಲ್ಲ. ಇಷ್ಟೆಲ್ಲ ಅವರು ಟೀಕೆ ಮಾಡಿದ್ರು ಕೂಡ ಆ ಟೀಕೆನೇ ನಾವು ಸಕಾರಾತ್ಮಕವಾಗಿ ತಗೊಂಡು ಇದನ್ನು ಮಾಡಿದ್ದೀವಿ.
ಸರ್, ರಾಜ್ಯದ ಮಹಿಳೆಯರಿಗೆ ಏನ್ ಹೇಳ್ತೀರಾ ಸರ್ ಶಕ್ತಿ ಯೋಜನೆ ಮೂಲಕ?
ರಾಜ್ಯದ ಮಹಿಳೆಯರ ಸಬಲೀಕರಣ ಅಂತೀವಲ್ಲ, ಆ ಗುರಿ ಇಟ್ಕೊಂಡೇ ನಾವು ಮಾಡಿರ್ತಕ್ಕಂಥದ್ದು. ಇನ್ನು ಗೃಹಲಕ್ಷ್ಮಿನೂ ಅಷ್ಟೇ, ಮಹಿಳೆಯರ ಗುರಿ ಇಟ್ಕೊಂಡೇ ಮಾಡಿರ್ತಕ್ಕಂಥದ್ದು. ಯಾಕಂದರೆ ಬೆಲೆ ಏರಿಕೆಯಿಂದ ಡೀಸೆಲ್ಲು, ಪೆಟ್ರೋಲು, ಗ್ಯಾಸು, ದಿನನಿತ್ಯದ ಅಗತ್ಯ ವಸ್ತುಗಳು ಎಲ್ಲ ಕೂಡ ಜಾಸ್ತಿ ಆಗಿದ್ದರಿಂದ ಮಹಿಳೆಯರ ಗುರಿ ಇಟ್ಕೊಂಡೇ ನಮ್ಮ ಎಲ್ಲ ಕಾರ್ಯಕ್ರಮಗಳು ಮಾಡೋದು. ಅದರಲ್ಲೂ ಶಕ್ತಿ ಕಾರ್ಯಕ್ರಮ ಇನ್ನು ಸದುಪಯೋಗ ಮಾಡ್ಕೊಂಡಿದ್ದಾರೆ ಎಲ್ಲ ಮಹಿಳೆಯರು. ನಮ್ಮ ಈ ಒಂದು ಶಕ್ತಿ ಕಾರ್ಯಕ್ರಮ ಮುಂದಕ್ಕೂ ಇರುತ್ತೆ. ಈ ಸೋಷಿಯಲ್ ಮೀಡಿಯಾದಲ್ಲಿ ವಿಪಕ್ಷಗಳು ಟೀಕೆ ಮಾಡ್ತಾರೆ, ಏನೇ ಟೀಕೆ ಮಾಡಿದ್ರು ಅದನ್ನು ನಾವು ಸಕಾರಾತ್ಮಕ ತಗೊಂಡಿದ್ದೀವಿ. ಜನ ಕೂಡ ನಮಗೆ ಸಹಕಾರ ಕೊಡಬೇಕು, ಇದನ್ನು ಸದುಪಯೋಗ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ.
Yes sir, thank you sir. ಇದಿಷ್ಟು ಸಾರಿಗೆ ಹಾಗೂ ಮುಜರಾಯಿ ಸಚಿವರಾದಂತಹ ರಾಮಲಿಂಗಾರೆಡ್ಡಿ ಸರ್ ಮಾತು. ನೋಡ್ತಾ ಇರಿ First View Kannada. Thank you.